ಸೊಬಗಿ ಎಲ್ಲಿರುವೆ? ಚೆಲುವೆ ಎಲ್ಲಿದ್ದೀಯಾ ಹಾಗಾದರೆ? ನೀನೇನು? ನೀನು ಭೂಮಿನ, ಕಡಲ, ಕಾಡ, ಏನು ನೀನು ಹಾಗಾದರೆ?
ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಮಾಹಿತಿ ಖಜಾನೆ ಯೂಟ್ಯೂಬ್ ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ವಿಶೇಷ ಗಾನ ಯಾನ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಕೇಳುಗ ಬಂಧುಗಳಿಗೆ ಪ್ರೀತಿಯ ಸ್ವಾಗತ. ಚಲನಚಿತ್ರ ಗೀತೆಗಳಿಂದ, ವಿಶೇಷವಾಗಿ ಚಲನಚಿತ್ರಗಳಿಂದ ಆಯ್ದ ಕೆಲವು ಗೀತೆಗಳ ವಿಶ್ಲೇಷಣಾತ್ಮಕ ವಿನೂತನ ಪ್ರಯತ್ನಕ್ಕೆ ನಮ್ಮೆಲ್ಲ ಕೇಳುಗರಿಗೆ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ. ಇವತ್ತು ನಾವು ಯಾವ ಚಿತ್ರದ ಗೀತೆಯನ್ನು ನಿಮ್ಮ ಮುಂದೆ ವಿಶ್ಲೇಷಣೆ ಮಾಡ್ತಾ ಇದ್ದೀವಿ ಅಂತ ನೀವೆಲ್ಲರೂ ಕೂಡ ಯೋಚನೆ ಮಾಡ್ತಾ ಇರ್ಬೋದು.
ನೀ ಯಾರು ನಾರಿಯನು ಎಂದೆಂದು ನಾ ಕುಡಿವೆನು, ನೀ ಎಲ್ಲೋ ನಾ ತಿಳಿಯನು, ನಿನಗೆಂದೆ ನಾ ಮಿಡಿವೆನು, ನಿನ್ನ ದನಿ ಕೇಳುತ್ತಾ ನೀ ಯಾರು ನಾರಿಯನು.
ಹೌದು ಸ್ನೇಹಿತರೆ, ಬೆಳದಿಂಗಳ ಬಾಲೆ ಈ ಚಿತ್ರದಿಂದ ಆಯ್ದ ಜನಪ್ರಿಯ ಗೀತೆಯ ವಿಶ್ಲೇಷಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಇದು ಸಾಕಷ್ಟು ಜನರಿಗೆ ನಾನು ಯಾರು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ, ವಿಶೇಷವಾಗಿ ಹೆಣ್ಣು ಗಂಡಿನ ನಡುವಿನ ಬಾಂಧವ್ಯವನ್ನು ಹೆಚ್ಚಿಸೋದಕ್ಕೆ ಈ ಒಂದು ಗೀತೆ ನಿದರ್ಶನವಾಗಿ ನಿಲ್ಲುತ್ತೆ. ಸಾಕಷ್ಟು ಜನರಿಗೆ ನಾನು ಯಾರು, ನಾನು ಯಾಕೆ ನನ್ನ ಪ್ರಯತ್ನವನ್ನು ಬಿಡ್ತಾ ಇದ್ದೀನಿ, ನಾನು ಯಾಕೆ ನನ್ನನ್ನು ಮರೆತಿದ್ದೀನಿ ಅನ್ನೋದನ್ನು ಕಂಡುಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಅಂತಹ ಸನ್ನಿವೇಶದಲ್ಲಿ ಮೂಡಿ ಬಂದಂತಹ ಅದ್ಭುತ ಗೀತೆಯೇ ಈ ಇವತ್ತಿನ ಗೀತೆ. ಈ ಗೀತೆಯ ರಚನೆ ದೊಡ್ಡರಂಗೇಗೌಡರ ಒಂದು ರಚನೆಯನ್ನು ಇಲ್ಲಿ ನಿಮಗೆ ಈ ಚಲನಚಿತ್ರಕ್ಕೆ ಅಳವಡಿಸ್ಕೊಂಡಿದ್ದಾರೆ. ಬನ್ನಿ ಹಾಗಾದರೆ ಈ ಗೀತೆಯನ್ನು SP Balasubrahmanyam ಅವರು ಹಾಡಿದ್ದಾರೆ. ಆರಂಭದಲ್ಲಿ ಹೇಳ್ತಾರೆ, ನೀ ಯಾರೋ ನಾ ಹರಿಯನು, ನಿನಗಾಗಿ ನಾ ತುಡಿವೆನು. ನೋಡಿ ಈ ಸಾಲು ಹೇಗಿದೆ. ನೀ ಯಾರು ಅಂತ ನನಗೆ ಗೊತ್ತಿಲ್ಲ, ಆದರೆ ನಿನಗೋಸ್ಕರ ನಾನು ಕನ್ವರಿಸ್ತಾ ಇದ್ದೀನಿ, ನಿನ್ನ ಬರುವಿಕೆಗಾಗಿ ನಾನು ಕಾಯ್ತಾ ಇದ್ದೀನಿ. ಹಾಗೆ ನನ್ನ ಈ ಮಾತುಗಳು ನಿನಗೆ ಕೇಳಿಸ್ತಾ ಇದೆಯಾ? ಅಂದರೆ ನೀ ಯಾರು, ನೀ ಹೇಗಿದ್ದೀಯಾ, ಇದೆಲ್ಲ ನನಗೆ ಗೊತ್ತಿಲ್ಲ, ನೀನು ನನಗೆ ಹೊಸ ಪರಿಚಯ. ಮೊದಲಿಗೆ ಪ್ರೇಮಿಗಳೇ ಆಗಲಿ ಯಾರೇ ಆಗಲಿ, ಸ್ನೇಹಿತರಾದರೂ ಅಷ್ಟೇ, ಮೊದಲಿಗೆ ಯಾರಿಗೂ ಕೂಡ ಯಾರೂ ಪರಿಚಯ ಇರೋದಿಲ್ಲ. ಆ ಪರಿಚಯ ಅಂತಕ್ಕಂಥದ್ದೇನಿದೆ ಅದು ಇಬ್ಬರ ನಡುವಿನ ಬಾಂಧವ್ಯವನ್ನು ಬೆಸೆಯುತ್ತೆ. ಸೊ ಇವತ್ತಿಗೂ ಕೂಡ ಸಾಕಷ್ಟು ಜನ ನಮಗೆಲ್ಲ ಸ್ನೇಹಿತರಾಗ್ತಾರೆ. ಆ ಸ್ನೇಹಿತರಾದ ತಕ್ಷಣ ನಾವು ಅವ್ರನ್ನ ಹೇಗೆ ಬೇಕು ಹಾಗೆ ಸಲಿಗೆಯಿಂದ ಎಲ್ಲ ನಡೆಸ್ಕೊಳ್ಳೋದಕ್ಕಾಗೋಲ್ಲ. ಅದು ಆ ಬಾಂಧವ್ಯ ಗಟ್ಟಿ ಆಗಬೇಕು ಅಂದರೆ ಅವರ ನಮ್ಮ ನಡುವಿನ ಸಂಭಾಷಣೆ ಏನಿದೆ ಇದು ಒಳ್ಳೆಯ ರೀತಿಯಲ್ಲಿರುವ ಹಾಗೆ ಪ್ರಮುಖವಾಗಿ ನೋಡ್ಕೋಬೇಕಾಗತ್ತೆ. ಮುಂದುವರೆದು ಹೇಳ್ತಾರೆ, ನೀ ಎಲ್ಲೋ ನಾ ತಿಳಿಯೇನು, ನಿನಗಾಗಿ ನಾ ಮಿಡಿಯುತ್ತಾ, ನಿನಗಾಗಿ ನಾ ಮಿಡಿವೆನು ನಿನ್ನ ಧ್ವನಿ ಕೇಳುತ್ತಾ. ನೋಡಿ ಈ ಸಾಲು ಹೇಗಿದೆ. ನೀನೆಲ್ಲಿ ಅಂತ ನನಗೆ ತಿಳಿದಿಲ್ಲ, ಆದರೆ ನಿನ್ನ ಆ ಧ್ವನಿ ಕೇಳ್ತಾ ಇದೆ. ಆ ಧ್ವನಿ ಕೇಳಿಸ್ಕೊಂಡು ನಾನು ನಿನಗೋಸ್ಕರ ನನ್ನ ಹೃದಯ ಮಿಡಿತಾ ಇದೆ, ಆ ನಿನ್ನ ಬರುವಿಕೆಗಾಗಿ ಕಾತರಿಸ್ತಾ ಇದೆ. ಎಲ್ಲಿರುವೆ, ಹೇಗಿರುವೆ, ಇದು ಲೇಖಕರು ಕೇಳ್ತಕ್ಕಂತಹ ಪ್ರಶ್ನೆ. ಅಂದರೆ ಲೇಖಕರ ಭಾವನೆ ನೋಡಿ. ಪ್ರಮುಖವಾಗಿ ಯಾರೇ ಆಗಲಿ ಒಬ್ಬ ವಯಸ್ಸು ಚಿಕ್ಕದ ದೊಡ್ಡದ ಅನ್ನೋದನ್ನು ಕೇವಲ ಧ್ವನಿಯಿಂದಾಗಲಿ ಇದರಿಂದ ನಾವು ಗುರುತಿಸೋದಕ್ಕೆ ಸಾಧ್ಯ ಇಲ್ಲ. ಆ ಧ್ವನಿ ಕೇಳ್ತಾ ನಾವು ತಲ್ಲೀನರಾಗ್ಬಿಡ್ತೀವಿ. ಕೆಲವರು ಆ ಧ್ವನಿಗೆ ಮಾರು ಹೋಗ್ತಾರೆ. ಈಗ ಕೆಲವರೆಲ್ಲ ಆ ಗಾಯಕರ ಗಾಯಕಿಯರ ಧ್ವನಿಗೆ ಮಾಧುರ್ಯಕ್ಕೆ ತಲ್ಲೀನರಾಗ್ತಾರೆ. ಹಾಗೆ ಪ್ರೇಮಿಗಳಾದರೆ ತಮ್ಮ ಪ್ರೇಯಸಿಯ ಧ್ವನಿಗೆ ತಲ್ಲೀನರಾಗ್ತಾರೆ. ಆ ತಲ್ಲೀನತೆ ಅಂತಕ್ಕಂಥದ್ದೇನಿದೆ ಅದು ನಮ್ಮ ಒಂದು ಎಚ್ಚರಿಕೆಯ ಗಂಟೆ ಆಗಬೇಕು. ಯಾಕಂದರೆ ನಾವು ನಮ್ಮನ್ನು ಮರೆತರೆ ಏನಾಗ್ಬೋದು ಅನ್ನೋದನ್ನು ಇಲ್ಲಿ ಲೇಖಕರು ಹೇಳೋದಕ್ಕೆ ಹೊರಟಿದ್ದಾರೆ. ಪ್ರಮುಖವಾಗಿ ನೀನೆಲ್ಲಿದೆಯಾ, ನೀನು ಹೇಗಿದ್ದೀಯಾ ಅದೆಲ್ಲ ನನಗೆ ಗೊತ್ತಿಲ್ಲ, ನಿನಗೋಸ್ಕರ ನಾನು ಕಾಯ್ತಾ ಇದ್ದೀನಿ, ನನ್ನ ಹೃದಯ ನಿನಗೋಸ್ಕರ ಮಿಡಿತಾ ಇದೆ, ನಿನ್ನ ಧ್ವನಿ ಮಾತ್ರ ಕೇಳ್ತಾ ಇದೆ, ಆದರೆ ನೀನು ಎಲ್ಲಿದ್ದೀಯಾ ಅಂತಕ್ಕಂಥದ್ದು ಪ್ರಶ್ನೆ. ಇದರಲ್ಲಿ ಕೆಟ್ಟ ಸಂದೇಶ ಏನಿಲ್ಲ, ಒಳ್ಳೆಯದೇ ಇದೆ. ಆದರೆ ತಮ್ಮ ತಮ್ಮ ಭಾವನೆಗೆ ಬಿಟ್ಟಂತಹ ಅಂಶಗಳನ್ನು ಇಲ್ಲಿ ಲೇಖಕರು ಹೇಳ್ತಾರೆ. ಅಂದರೆ ಅವರವರ ಭಾವಕ್ಕೆ ಅವರವರ ಭಕುತಿಗೆ ಅಂತಾರಲ್ಲ, ಹಾಗೆ ತಮ್ಮ ತಮ್ಮ ಭಾವನೆಗಳು ಅಂತಕ್ಕಂಥದ್ದೇನಿದೆ ಆ ಭಾವನೆಗಳ ಆಧಾರದ ಮೇಲೆ ಈ ಒಂದು ಗೀತೆ ನಿಂತಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಮುಂದುವರೆದು ಪ್ರಶ್ನೆ ಕೇಳ್ತಾರೆ, ಮುಂಜಾನೆ ಮಂಜೇನು ನೀನು, ತೇಲಾಡೋ ಸಿರಿಹಂಸವೇನು, ಹಾಗಾದರೆ ನೀನ್ಯಾರು ಅಲ್ವಾ ಸ್ನೇಹಿತರೆ? ಮುಂಜಾನೆ ಮಂಜ ನೀನು, ಮುಂಜಾನೆಯಲ್ಲಿ ನನಗೆ ಕಾಣಿಸ್ತೀಯ, ಮುಂಜಾನೆಯ ಆ ಸವಿಯನ್ನು ನನಗೆ ನೀನು ಕೊಡ್ತೀಯ, ಹಾಗಾದರೆ ತೇಲಾಡುವ ಹಂಸ ನೀನು, ಹಂಸದ ರೀತಿ ಹಾರಾಡ್ತೀಯ, ನೀನು ಯಾರು, ನೀನು ಎಲ್ಲಿರುವೆ, ನೀನು ಹೇಗಿರುವೆ? ಇದು ಲೇಖಕರ ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳುವಂತಹ ಪ್ರಯತ್ನದಲ್ಲಿ ಲೇಖಕರಿದ್ದಾರೆ. ಆದರೆ ಅದು ಕಲ್ಪನೆನ ಸತ್ಯನ ಅದು ಬೇರೆ ವಿಷಯ. ಆದರೆ ಸಾಹಿತ್ಯ ಅಂತಕ್ಕಂಥದ್ದೇನಿದೆ, ಕನ್ನಡ ಸಾಹಿತ್ಯ ಲೋಕದಲ್ಲಿ ಇಂತಹ ಸಾಹಿತ್ಯಗಳು ತಮ್ಮದೇ ಆದಂತಹ ಹೊಸ ಚರಿತ್ರೆಯನ್ನೇ ಬರೀತವೆ. ಅಂತಹ ಒಂದು ಸಾಹಿತ್ಯ ಇದು. ಇಲ್ಲಿ ಲೇಖಕರು ತಮ್ಮ ಪ್ರೇಯಸಿಯನ್ನು ಅಥವಾ ತಮ್ಮ ಸ್ನೇಹಿತೆಯನ್ನು ಮಂಜಿಗೋಲಿಸ್ತಾರೆ, ಹಂಸಕ್ಕೆ ಹೋಲಿಸ್ತಾರೆ. ಹಾಗಾದರೆ ಏನಿದು? ಮುಂದುವರೆದು ಹೇಳ್ತಾರೆ, ಇಂಪಾದ ರಾಗ ತಂಪಾದ ಗಾಳಿ, ನೀನಾಗಿ ನಾ ಬಂದೆನು. ಆ ರಾಗ ಎಲ್ಲೋ ಸಂಗೀತದ ರಾಗ ಕೇಳ್ತಾ ಇದೆ, ಇಂಪಾದ ರಾಗ. ಅದು ಯಾವುದೇ ರಾಗ ಇರ್ಬೋದು, ಯಾವುದೇ ಸಂಗೀತ ಪ್ರಕಾರವಿರ್ಬೋದು. ಒಬ್ಬ ವ್ಯಕ್ತಿ ತಲೆದೂಗ್ತಾನೆ. ಹಾಗೆ ಸಂಜೆಯ ಮುಸ್ಸಂಜೆಯ ಹೊತ್ತಿನಲ್ಲಿ ತಂಪಾದ ಗಾಳಿ ಬೀಸ್ತಾ ಇರುತ್ತೆ. ಆ ತಂಗಾಳಿಗೆ ಕೆಲವರು ಆನಂದ ಪಡ್ತಾರೆ, ಇನ್ನು ಕೆಲವರು ಮೈ ಮರೆತು ನಿದ್ರೆಯನ್ನು ಮಾಡ್ತಾರೆ. ಅಂತಹ ಸುಂದರವಾದ ಕ್ಷಣದಲ್ಲಿ ನಾ ಬಂದ್ಬಿಟ್ಟಿದ್ದೀನಿ, ನಾ ಬಂದೆ, ನಿನ್ನನ್ನು ಹುಡುಕ್ತಾ ಹುಡುಕ್ತಾ ತುಂಬ ದೂರ ಬಂದಿದ್ದೀನಿ, ನೀ ಯಾರು ಅಂತ ನನಗೆ ತಿಳಿತಾ ಇಲ್ಲ. ಆ ಧ್ವನಿ ಮಾತ್ರ ಎಲ್ಲೋ ಅಶರೀರವಾಣಿಯಲ್ಲಿ ಕೇಳಿಸ್ತಾ ಇದೆ ಅಲ್ವಾ ಸ್ನೇಹಿತರೆ? ನಮಗೂ ಕೂಡ ಕೆಲವು ಬಾರಿ ಅನಿಸುತ್ತೆ, ಒಳ್ಳೆಯ ಸಂಗೀತ ನಾದ ಕೇಳಿ ಬರ್ತಾ ಇದ್ದರೆ ಅದರಲ್ಲಿ ತಲ್ಲೀನರಾಗ್ತೀವಿ. ಇದಿಷ್ಟೇ ಅಲ್ಲ, ಮುಸ್ಸಂಜೆ ಹೊತ್ತಲ್ಲಿ ನಾವೆಲ್ಲಾದರೂ ಹೋದಾಗ ತಂಪಾದ ಗಾಳಿ ಬೀಸಿದಾಗ ಹಾಗೆ ಆನಂದಿಸ್ತೀವಿ. ಆ ಆನಂದ ಅಂತಕ್ಕಂಥದ್ದೇನಿದೆ ಇದು ಪ್ರತಿಯೊಬ್ಬರಿಗೂ ಇದೆ, ಪ್ರಾಣಿಗಳಿಗೂ ಇದೆ, ಪಕ್ಷಿಗಳಿಗೂ ಇದೆ. ಅವುಗಳು ಕೂಡ ಆನಂದಿಸ್ತವೆ, ಹಾಗೆ ಸಂಗೀತವನ್ನು ಕೂಡ ಆನಂದಿಸ್ತವೆ. ಪ್ರತಿ ಪ್ರಾಣಿ ಪಕ್ಷಿಗಳಿಗೂ ಕೂಡ ಸಂಗೀತವನ್ನು ಕೇಳ್ತಕ್ಕಂತಹ ಹವ್ಯಾಸಗಳು ಇರ್ಬೋದು ಅನಿಸುತ್ತೆ. ಸೊ ನಾವು ಕೂಡ ಮನುಷ್ಯರು ಯಾವ ಪ್ರಕಾರದ ಸಂಗೀತವನ್ನು ಕೇಳ್ತೀವಿ ಅದ್ರ ಮೇಲೆ ನಮ್ಮ ದಿನನಿತ್ಯದ ಚಟುವಟಿಕೆಗಳು ನಿರ್ಧಾರ ಆಗ್ತವೆ. ಸಂಗೀತ ಕೇಳ್ತೀವಿ ಅಂತ ಬೇಕಾಬಿಟ್ಟಿ ಸೌಂಡ್ ಕೊಟ್ಕೊಂಡು ಬೇಕಾಗದ ಹಾಗೆ ನಾವು ನಮ್ಮ ಸಂಗೀತವನ್ನು ಕೇಳುವಂಥ ಪ್ರಯತ್ನವನ್ನು ಮಾಡಬಾರ್ದು. ಬದಲಾಗಿ ಇನ್ನೊಬ್ಬರಿಗೆ ನೋವುಂಟು ಮಾಡದೇ ಇರುವ ರೀತಿಯಲ್ಲಿ ನಮ್ಮ ಸಂಗೀತದ ಸವಿ ಇರಬೇಕು. ಸೊ ಈ ಪ್ರಕಾರವಾಗಿ ಹಲವಾರು ಸಾಹಿತ್ಯಗಳು ಮೂಡಿ ಬಂದಿರತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಮುಂದುವರೆದು ಹೇಳ್ತಾರೆ, ಈ ಸುಮಗಳಲ್ಲಿ ನೀನಿಹೇನು, ಆ ಮುಗಿಲಿನಲ್ಲಿ ನೀ ಅಡಗಿಹೆಯೇನು? ಹಾಗಾದರೆ ನೀನು ಈ ಸುಮಗಳಲ್ಲಿ, ಸುಮಧುರವಾದ ಆ ಹೂವಿನ ಮಕರಂದದಲ್ಲಿ ನೀನು ಅಡಗಿದ್ದೀಯ. ಆ ಸುಮ ಅಂತಕ್ಕಂಥದ್ದೇನಿದೆ, ಸುಮಧುರವಾದ ಆ ಸನ್ನಿವೇಶದಲ್ಲಿ ನೀನಿದ್ದೀಯ, ಆ ಮಕರಂದದಲ್ಲಿ ನೀನಿದ್ದೀಯ, ಸುಂದರವಾದ ವಾತಾವರಣದಲ್ಲಿ ನೀನಿದ್ದೀಯ, ಆ ಮುಗಿಲಿನಲ್ಲಿ ಏನಾದರೂ ಅಡಗಿದ್ದೀಯಾ? ನಿನ್ನನ್ನು ಎಲ್ಲಿ ನಾನು ಹುಡುಕ್ಲಿ ಅಂತಕ್ಕಂಥದ್ದು ಲೇಖಕರ ಪ್ರಶ್ನೆ. ಹಾಗಾದರೆ ನಾವು ನೀವು ಕೂಡ ಹುಡುಕ್ತಾ ಇದ್ದೀವಿ ಅಲ್ವಾ? ಹೌದು ಸ್ನೇಹಿತರೆ, ನಮ್ಮ ಪ್ರೇಯಸಿ ಯಾರು, ನಮ್ಮವರು ಯಾರು, ಇವೆಲ್ಲವನ್ನ ನಾವು ಹುಡುಕ್ತಾನೆ ಇರ್ತೀವಿ ನಿರಂತರವಾಗಿ. ಇದು ಕೇವಲ ಪ್ರೇಮಕ್ಕಾಗಲಿ ಸ್ನೇಹಕ್ಕಾಗಲಿ ಸಂಬಂಧಿಸಿದ್ದಲ್ಲ. ನಮ್ಮ ಜೀವನ, ನಾವು ಹೇಗಿದ್ದೀವಿ, ನಮ್ಮ ದೃಷ್ಟಿಕೋನ ಹೇಗಿದೆ ಅಂತಕ್ಕಂಥದ್ದನ್ನು ಪ್ರತಿಯೊಬ್ಬರು ಕೂಡ ಚಿಂತನೆ ಮಾಡ್ತಾರೆ. ಯಾಕಂದರೆ ಈ ಸುಮ, ಮುಗಿಲು ಅಂತಕ್ಕಂಥದ್ದೇನಿದೆ, ಇದು ಪ್ರಕೃತಿಯ ಒಂದು ವಾತಾವರಣ. ಈ ಪ್ರಕೃತಿಯಲ್ಲಿ ನಿನ್ನನ್ನು ನಾನು ಎಲ್ಲಿ ಹುಡುಕ್ಲಿ ಅಂತಕ್ಕಂಥದ್ದನ್ನು ಲೇಖಕರು ಕೇಳಿದ್ರೆ, ನಾವು ನಮ್ಮ ಜೀವನವನ್ನು ರೂಪಿಸ್ಕೊಳ್ಳೋದಕ್ಕೆ ಸಾಕಷ್ಟು ಪ್ರಯತ್ನಗಳನ್ನ ಪಡ್ತಾ ಇರ್ತೀವಿ. ಕೆಲವರು ಹಗಲು ರಾತ್ರಿ ಅಂದೇ ಓದ್ತಾ ಇರ್ತಾರೆ, ಅದರ ಅವಶ್ಯಕತೆ ಇಲ್ಲ ಅನಿಸುತ್ತೆ. ಅಂದರೆ ನಾವು ಓದೋ ಟೈಮ್ನಲ್ಲಿ ಓದಬೇಕು, ನಮ್ಮ ಅವಶ್ಯಕತೆಗಳು, ನಮ್ಮ ನಿದ್ರೆ ಅಂತಕ್ಕಂಥದ್ದೇನಿದೆ, ಆ ನಿದ್ರೆಯ ಟೈಮ್ನಲ್ಲಿ ನಿದ್ರೆ ಮಾಡಬೇಕು. ಇದು ಬಹಳ ಮುಖ್ಯವಾದಂತಹ ಅಂಶ. ಹಾಗಂತ ಯಾವಾಗಲೂ ನಿದ್ರೆ ಮಾಡೋದಲ್ಲ, ಬದಲಾಗಿ ನಮ್ಮನ್ನು ನಾವು ಚಟುವಟಿಕೆಯಿಂದ ತೊಡಗಿಸ್ಕೊಂಡಾಗ ನಮಗೆ ಯಾವುದೇ ರೀತಿಯ ಕಾಯಿಲೆಗಳು ಏನೂ ಕೂಡ ಬರೋದಕ್ಕೆ ಸಾಧ್ಯ ಇಲ್ಲ. ಇದೆಲ್ಲ ಒಂದು ಕಡೆ ಆದರೆ ನಮ್ಮವರು ಯಾರು, ಬೇರೆಯವರು ಯಾರು ಅನ್ನೋದನ್ನು ನಾವು ಹುಡುಕ್ತಾ ಇರ್ತೀವಿ. ಹಾಗೆ ನಿಮಗೂ ಕೂಡ ಸ್ನೇಹಿತರಿರ್ತಾರೆ, ಗೆಳತಿಯರಿರ್ತಾರೆ. ಎಲ್ಲವನ್ನೂ ಕೂಡ ನೀವು ಹೇಳ್ಕೋಬಾರ್ದು. ಯಾವುದಕ್ಕೂ ಕೂಡ ನಿಮ್ಮ ರಕ್ಷಣೆಯಲ್ಲಿ ನೀವಿರಬೇಕು. ಇದು ಒಂದಾದರೆ, ಇನ್ನು ಹುಡುಕಾಟ ಅಂತಕ್ಕಂಥದ್ದು ನಿರಂತರವಾಗಿರುತ್ತೆ. ನಮ್ಮ ಜೀವನದಲ್ಲಿ ಹುಡುಕಾಟ ಇದ್ದೇ ಇರುತ್ತೆ. ಆ ಹುಡುಕಾಟದಲ್ಲಿ ನಾವು ಗೆಲುವು ಸಾಧಿಸೋವರೆಗೂ ನಮ್ಮ ಪ್ರಯತ್ನವನ್ನು ಬಿಡಬಾರ್ದು. ಇದು ಕೇವಲ ಹೆಣ್ಣು ಗಂಡು ಇದಕ್ಕೆ ಮಾತ್ರ ಹುಡುಕಾಟ ನಡೆಸೋದಲ್ಲ. ನಮ್ಮ ಜೀವನವನ್ನು ರೂಪಿಸ್ಕೊಳ್ಳೋದಕ್ಕೆ, ನಮಗೇನು ಬೇಕು ಅದನ್ನು ಪೂರೈಸ್ಕೊಳ್ಳೋದಕ್ಕೆ ನಾವು ನಿರಂತರವಾಗಿ ಹೋರಾಟವನ್ನು ಮಾಡಬೇಕು, ಹುಡುಕಾಡಬೇಕು. ಆಗ ಮಾತ್ರ ನಾವು ಜೀವನದಲ್ಲಿ ಏನನ್ನಾದರೂ ಸಾಧಿಸೋದಕ್ಕೆ ಸಾಧ್ಯ ಆಗುತ್ತೆ. ಏನಂತೀರಿ? ಮುತ್ತು ಅವಳ ನೀನೇ ಏನೋ, ಹಾಡೋ ಹಕ್ಕಿ ನೀನೇ ಏನೋ. ಹಾಗಾದರೆ ನೀನು ಮುತ್ತ, ಅವಳನ, ಹಾಡೋ ಹಕ್ಕಿನ, ಏನು ನೀನು? ಹಾಗಾದರೆ ನಿನ್ನ ಹುಡುಕಾಟದಲ್ಲಿ ನಾನು ಬೆಂದು ಹೋಗಿದ್ದೇನೆ. ನಿನ್ನ ಹುಡುಕಾಟ ನನ್ನ ಜೀವನವನ್ನು ರೂಪಿಸೋದಕ್ಕೆ ಒಂದು ಸಹಾಯಕವಾಗುತ್ತೆ. ಹಾಗಾದರೆ ನಿನ್ನನ್ನು ನಾನು ಎಲ್ಲಿ ಹುಡುಕ್ಲಿ, ನನ್ನ ಜೀವನವನ್ನು ಹೇಗೆ ಕಟ್ಕೊಳ್ಳಿ ಅಂತಕ್ಕಂಥದ್ದು ಲೇಖಕರು ಮುಖ್ಯವಾಗಿ ಕೇಳ್ತಕ್ಕಂತಹ ಪ್ರಶ್ನೆ. ನಮಗೆ ಯಾರಿಗೆ ಯಾರೂ ಕೂಡ ಗೊತ್ತಿರೋದಿಲ್ಲ. ನಾವೆಲ್ಲರನ್ನೂ ಕೂಡ ಗೊತ್ತು ಮಾಡ್ಕೋಬೇಕು. ಗೊತ್ತು ಮಾಡ್ಕೊಳ್ಳುವಾಗ ನಾವು ಬಹಳ ಯೋಚನೆ ಮಾಡಬೇಕು. ಏನೋ ನಾಲ್ಕು ಮಾತಾಡ್ತಾರೆ ಅಂದಾಗ ಮರಳು ಹೋಗಬಾರ್ದು, ಅಂದರೆ ಅವ್ರ ಬಲೆಗೆ ಬಿದ್ದುಬಿಡಬಾರ್ದು. ಹುಡುಗಿರಾದ್ರಷ್ಟೇ ಹುಡುಗರಾದ್ರಷ್ಟೇ, ಏನೋ ನಾಲ್ಕು ಮಾತಾಡ್ತಾರೆ ಅಂದ ತಕ್ಷಣ ಅವರೇನೋ ಬಹಳ ಒಳ್ಳೆಯವರು ಅಥವಾ ಅವರಲ್ಲೇನೋ ಇದೆ ಅಂತ ಅಂದ್ಕೊಳ್ಳೋದು ತಪ್ಪಾಗತ್ತೆ. ನಾವು ಬಹಳ ನಿಧಾನವಾಗಿ ಯೋಚನೆ ಮಾಡಬೇಕು. ಅವರೇನು, ಅವ್ರ ವ್ಯಕ್ತಿತ್ವ ಏನು ಅನ್ನೋದನ್ನು ಮೊದಲು ಅರ್ಥ ಮಾಡ್ಕೋಬೇಕು. ಯಾರೋ ಫೇಸ್ಬುಕ್ನಲ್ಲಿ ರಿಕ್ವೆಸ್ಟ್ ಕಳಿಸಿದ್ರು ಅಂದ ತಕ್ಷಣ ಅವ್ರನ್ನ ಆಕ್ಸೆಪ್ಟ್ ಮಾಡ್ಕೊಳ್ಳೋದಲ್ಲ, ಬದಲಾಗಿ ಅವರ ಪ್ರೊಫೈಲನ್ನು ನೋಡಬೇಕು. ಅವ್ರು ನಿಜವಾಗ್ಲೂ ಅವ್ರ ಪ್ರೊಫೈಲು ನಿಜ ಆಗಿದ್ದರೆ ಅವರೆಲ್ಲವನ್ನು ಕೂಡ ಡೀಟೇಲಾಗಿ ಅಪ್ಲೋಡ್ ಮಾಡಿರ್ತಾರೆ. ಸೊ ಫೇಕ್ ಫೇಕ್ ಮಾಹಿತಿಗಳೆಲ್ಲ ಬರ್ತಿರ್ತವೆ. ನೀವೆಲ್ಲರೂ ಕೂಡ ನೋಡಿರ್ತೀರಿ, ಅಷ್ಟು ರೀಚಾರ್ಜ್ ಮಾಡ್ತೀವಿ, ಇಷ್ಟು ರೀಚಾರ್ಜ್ ಮಾಡ್ತೀವಿ ಅಂತ. ಈ ರೀಚಾರ್ಜ್ಗಳು ನಿಜಾನ ಅನ್ನೋದನ್ನು ಒಂದು ಕಡೆ ಯೋಚನೆ ಮಾಡಿದ್ರೆ ನಮ್ಮ ಜೀವನವನ್ನು ರೂಪಿಸ್ಕೊಳ್ಳೋದಕ್ಕೆ ನಾವೇನು ಮಾಡಬೇಕು ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ಮುತ್ತು, ಅವಳ, ರನ್ನ, ಚಿನ್ನ ಇವೆಲ್ಲ ಇದ್ದೇ ಇರ್ತವೆ ಕಣ್ರಿ. ಮದುವೆ ಆದಮೇಲೆ ಎಲ್ಲ ಇದ್ದಿದ್ದೆ. ಆ ಮದುವೆಗೂ ಮುಂಚಿನ ಜೀವನ ಏನಿದೆ ಅದನ್ನು ಕಟ್ಕೊಳ್ಳೋದ್ರಲ್ಲಿ ನಾವು ಸೋತು ಹೋಗಬಾರ್ದು. ಇದು ಬಹಳ ಪ್ರಮುಖವಾಗಿ ಪ್ರತಿಯೊಬ್ಬರು ನೆನಪಿಟ್ಕೋಬೇಕಾದಂತಹ ವಿಷಯ. ನಾವು ಹಕ್ಕಿಯ ರೀತಿ ಹಾಡಬೇಕು ಅಂದರೆ ನಮಗೆ ಶಕ್ತಿ ಇರಬೇಕು. ಆ ಶಕ್ತಿ ಎಲ್ಲಿಂದ ಬರುತ್ತೆ? ನಾವು ಗಳಿಸುವಂತಹ ಯಶಸ್ವಿನಿಂದ ಬರುತ್ತೆ. ಸೊ ಯಶಸ್ವಿನ ಜೀವನ ನಮ್ಮ ನಿಮ್ಮದಾಗಬೇಕು ಅಂದರೆ ನಾವು ಪ್ರಯತ್ನ ಪಡ್ತಾನೇ ಇರಬೇಕು. ಭುವಿಯೋ ಭಾನೋ ಕಡಲೋ ಭುವಿಯೋ ಕಡಲೋ ಕಾಡೋ ಭಾನೋ ಸೊಬಗಿ ಎಲ್ಲಿರುವೆ? ಚೆಲುವೆ ಎಲ್ಲಿದ್ದೀಯಾ ಹಾಗಾದರೆ? ನೀನೇನು? ನೀನು ಭೂಮಿನ, ಕಡಲ, ಕಾಡ, ಏನು ನೀನು ಹಾಗಾದರೆ? ಆ ಚೆಲುವು ಎಲ್ಲಿದೆ? ಇದೆ ಕಣ್ರಿ, ನಾವು ಬೆಳೆಸುವಂತಹ ನಮ್ಮ ಪ್ರಕೃತಿಯಲ್ಲಿದೆ. ಇದನ್ನು ಪ್ರತಿಯೊಬ್ಬರೂ ಕೂಡ ಅರ್ಥ ಮಾಡ್ಕೋಬೇಕು. ಕೇವಲ ಹೆಣ್ಣಿಗೆ ಮಾತ್ರ ಇದನ್ನು ಹೇಳಿಲ್ಲ. ಆ ಪ್ರಕೃತಿಯ ಸವಿ ಅಂತಕ್ಕಂಥದ್ದೇನಿದೆ, ಆ ಪ್ರಕೃತಿಯ ಸವಿಯನ್ನು ಸವಿದಾಗ ಮಾತ್ರವೇ ಇಂತಹ ಹಾಡುಗಳಿಗೆ ನಾವು ಬೆಲೆ ಕೊಟ್ಟಾಗುತ್ತೆ. ಸೊ ಹಾಡನ್ನು ಕೇಳೋದಷ್ಟೇ ಅಲ್ಲ, ಹಾಡಿನ ಒಳಾರ್ಥವನ್ನು ತಿಳ್ಕೊಂಡಾಗ ನಮ್ಮೆಲ್ರಿಗೂ ಕೂಡ ಈ ಹಾಡಿನಲ್ಲಿ ಏನೋ ಇದೆ, ಒಂದೊಳ್ಳೆಯ ಸಂದೇಶ ಇದೆ ಅಂತ ಅನಿಸುತ್ತೆ. ಸೊ ಇದನ್ನು ಕೇವಲ ಹುಡುಗಿ ಹುಡುಗನಿಗೆ ಮಾತ್ರ ಹೇಳಿಲ್ಲ, ಇಡೀ ಪ್ರಕೃತಿಯನ್ನು ಈ ಹಾಡಿನಲ್ಲಿ ದೊಡ್ಡರಂಗೇಗೌಡರು ತಂದಿರತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಗಮನಿಸ್ಬೋದು. ಸೊ ಸಾಹಿತ್ಯದ ಬಗ್ಗೆ ಯಾರಿಗೆ ಆಸಕ್ತಿ ಇರುತ್ತೋ, ಸಾಹಿತ್ಯ ಅಂತಕ್ಕಂಥದ್ದನ್ನು ಬೆಳೆಸಬೇಕು ಅಥವಾ ಸಾಹಿತ್ಯವನ್ನು ಓದಬೇಕು ಅಂತಕ್ಕಂಥ ಆಸಕ್ತಿ ಇರ್ತಕ್ಕಂಥವರು ಇಂತಹ ಅಂಶಗಳ ಬಗ್ಗೆ ನಾವು ಗಮನವಹಿಸಬೇಕು. ಕೇವಲ ಇತ್ತೀಚಿನ ಹಾಡುಗಳಿಗೆ ಮಾತ್ರ ನಾವು ಸೀಮಿತವಾಗದೆ ನಾವೆಲ್ಲ ರೀತಿಯ ಹಾಡುಗಳಿಗೂ ಕೂಡ ಅದರ ಮಹತ್ವವನ್ನು ಅರ್ಥ ಮಾಡಿಕೊಂಡು ನಾವು ಮುನ್ನೆಲೆಗೆ ಬಂದಾಗ ಮಾತ್ರ ಸಂಗೀತ ಕ್ಷೇತ್ರ ಇರ್ಬೋದು, ಹಾಗೆ ಸಾಹಿತ್ಯ ಕ್ಷೇತ್ರ ಇರ್ಬೋದು, ಇವೆಲ್ಲವೂ ಕೂಡ ಒಂದರ ಮೇಲೊಂದು ಬೆಳವಣಿಗೆ ಹೊಂದೋದಕ್ಕೆ ಸಾಧ್ಯವಾಗುತ್ತೆ. ಈ ಸಾಹಿತ್ಯ ಕೇವಲ ಕೆಲವೇ ದಿನಕ್ಕೆ ಸೀಮಿತವಾಗದೆ ಪ್ರತಿನಿತ್ಯ ಸೂರ್ಯಚಂದ್ರ ಇರುವವರೆಗೂ ಕೂಡ ಈ ಸಾಹಿತ್ಯಗಳು ಹಾಗೇ ಉಳಿಯುವ ಹಾಗೆ ನೋಡ್ಕೋಬೇಕಾಗಿದೆ. ಹೊಂಬಿಸಿಲಿನಲ್ಲಿ ನೀ ನಗುತ್ತಿರಲು, ಇಂಚರಗಳಲ್ಲಿ ನೀ ನುಡಿದಿರಲು. ನೋಡಿ, ಹೊಂಬಿಸಿಲು, ಆ ಹೊಂಬಿಸಿಲಿನಲ್ಲಿ ನೀ ನಗ್ತಾನೆ ಇರ್ತೀಯ, ಆ ನಗು ನನಗೆ ಕೇಳಿಸ್ತಾ ಇದೆ. ಆ ಇಂಚರ ಅಂತಕ್ಕಂಥದ್ದು ಪ್ರಕೃತಿಯ ಆ ಮಡಿಲಿನಲ್ಲಿ ಸವಿಯಾದ ನಾದ ನಿರಂತರವಾಗಿ ಕೇಳಿಸ್ತಾ ಇರುತ್ತೆ. ಹೀಗೆ ನಮ್ಮೆಲ್ಲರ ಜೀವನ ಅಂತಕ್ಕಂಥದ್ದು ಸವಿಯಾದ ಸನ್ನಿವೇಶದಲ್ಲಿ ಮೂಡಿದೆ. ಆ ಬಿಸಿಲು, ಆ ತಂಪು, ಆ ಉಸಿರು, ಆ ಗಾಳಿ, ಆ ಪರಿಸರ ಅಂತಕ್ಕಂಥದ್ದು ನಮ್ಮೆಲ್ಲರನ್ನ ಒಗ್ಗೂಡಿಸಿದೆ. ಇದಿಷ್ಟೇ ಅಲ್ಲ, ಆ ಇಂಚರದಲ್ಲಿ ನಿನ್ನ ನುಡಿ ಕೇಳಿಸ್ತಾ ಇದೆ, ನಿನ್ನ ನುಡಿ ನಿರಂತರವಾಗಿ ನನ್ನನ್ನು ತಲುಪ್ತಾ ಇದೆ ಅಂತಕ್ಕಂತಹ ಭಾವನೆ ಲೇಖಕರದು. ಮಿನುಗೋ ಕಣ್ಣು ತಾರೆ ಏನು, ಹೊಳೆಯೋ ಚಂದ್ರ ಕೆನ್ನೆ ಏನು. ಹಾಗಾದರೆ ನೀನು ಮಿನುಗೋ ಕಣ್ಣಿನ ತಾರೆನಾ ಅಥವಾ ಹೊಳೆಯೋ ಕೆನ್ನೆ ಚಂದ್ರನ? ಇದೇನು, ನೀನು ನಕ್ಷತ್ರನ ಚಂದ್ರನ ಏನು ಹಾಗಾದರೆ? ಇದು ಗೀತೆಯ ಕೊನೆಯವರೆಗೂ ಕೂಡ ಲೇಖಕರಿಗೆ ಕಾಡ್ತಕ್ಕಂತಹ ಪ್ರಶ್ನೆ, ಪ್ರತಿಯೊಬ್ಬರಿಗೂ ಕೂಡ ಕಾಡ್ತಕ್ಕಂತಹ ಪ್ರಶ್ನೆ. ನಮಗೆ ಏನೋ ಒಂದು ಸಮಸ್ಯೆ ಆಗಿರುತ್ತೆ, ಆ ಸವಾಲಿನಲ್ಲಿ ಪ್ರತಿಯೊಬ್ಬರು ಕೂಡ ಒಂದಾಗಿ ನಿಲ್ಲಬೇಕು ಅಂದಾಗ ಅವರು ನಂಬಿಕೆ ಅನ್ನೋದನ್ನು ಉಳಿಸ್ಕೋಬೇಕಾಗುತ್ತೆ. ಈಗ ಯಾರೋ ನಿಮ್ಮ ಮೇಲೆ ಏನೋ ನಂಬಿಕೆಯನ್ನು ಇಟ್ಕೊಂಡಿರ್ತಾರೆ ಅಂದಾಗ ಆ ನಂಬಿಕೆಯನ್ನು ಉಳಿಸ್ಕೊಳ್ಳೋದು ಇಲ್ಲಿ ಬಹಳ ಮುಖ್ಯ ಆಗುತ್ತೆ. ಪ್ರಕೃತಿಯ ನಿಯಮಕ್ಕೆ ಅನುಸಾರವಾಗಿ ನಾವು ನಮ್ಮ ಬದುಕನ್ನು ರೂಪಿಸ್ಕೋಬೇಕಾಗುತ್ತೆ. ಪ್ರಕೃತಿಗೆ ವಿರುದ್ಧವಾಗಿ ನೋಡಿಕೊಂಡ್ರೆ ಆಗಲೇ ಆಯ್ತಲ್ಲ, ನಿಮ್ಮೆಲ್ರಿಗೂ ಗೊತ್ತಿದೆ ಕೊಡಗಿನಲ್ಲಾದಂತಹ ಪರಿಸ್ಥಿತಿ, ಅದು ಎಲ್ಲ ಕಡೆಯೂ ಕೂಡ ಆಗುತ್ತೆ. ಹಾಗಾಗಿ ನಾವು ಪ್ರಕೃತಿಯನ್ನು ಉಳಿಸ್ಬೇಕಾಗಿದೆ. ಹರಿವ ನದಿಯು ಮಳೆಯ ಬಿಲ್ಲು ಗೆಳತಿ ಎಲ್ಲಿರುವೆ? ಈ ಹರಿವ ನದಿಯ ನೀನು, ಮಳೆನ ಮಳೆಬಿಲ್ಲ ಏನು ನೀನು? ಗೆಳತಿ ಎಲ್ಲಿತೀಯ, ನನ್ನ ಮುಂದೆ ಬರ್ತೀಯ? ಇದು ಪ್ರಶ್ನೆ. ಇದು ಕೊನೆಯವರೆಗೂ ಕೂಡ ಪ್ರಶ್ನೆಯಾಗಿ ಉಳ್ಕೊಳ್ಳುತ್ತೆ. ಸೊ ಅನೇಕರಿಗೆ ತಮ್ಮ ಬಾಳ ಸಂಗಾತಿಯನ್ನು ಹುಡ್ಕೊಳ್ಳೋದಕ್ಕೆ ಸಾಧ್ಯವಾಗದೇ ಇರತಕ್ಕಂತಹ ಪರಿಸ್ಥಿತಿ ಬಂದಾಗ ಈ ರೀತಿಯ ಸನ್ನಿವೇಶಗಳು ಜೀವನದ ಅಂತ್ಯದವರೆಗೂ ಕೂಡ ಎಲ್ಲಿದ್ದೀಯಾ ಈ ಪ್ರಶ್ನೆ ಹಾಗೆ ಉಳ್ಕೊಳ್ಳುತ್ತೆ. ಅದು ಅವರ ಮನಸ್ಸಿನಲ್ಲಿ ಕಾಡ್ತಾ ಇರುತ್ತೆ. ನನಗೂ ಕೂಡ ಒಂದು ಜೀವನ ಅನ್ನೋದು ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಲ್ವಾ ಅಂತ. ಸೊ ಎಷ್ಟೋ ಜನರಿಗೆ ತಮ್ಮನ್ನು ತಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗದೇ ಇರತಕ್ಕಂಥ ಪರಿಸ್ಥಿತಿ ಇರ್ಬೋದು. ಇನ್ನು ಎಷ್ಟೋ ಜನ ತಂದೆ ತಾಯಿಗಳಿಂದ ದೂರ ಆಗಿರ್ಬೋದು, ಅವರೇ ತಂದೆ ತಾಯಿಗಳನ್ನ ದೂರ ಮಾಡಿರ್ಬೋದು. ಇವೆಲ್ಲವೂ ಕೂಡ ಬಹಳ ಮುಖ್ಯ ಆಗುತ್ತೆ. ಬಾಂಧವ್ಯ ಅಂತಕ್ಕಂಥದ್ದು ಕೆಲವೇ ಕೆಲವು ಸನ್ನಿವೇಶಕ್ಕೆ ಮಾತ್ರ ಸೀಮಿತ ಅಂದ್ಕೊಳ್ಳೋದು ತಪ್ಪಾಗುತ್ತೆ. ಹೀಗೆ ನಮ್ಮ ಜೀವನ ಅಂತಕ್ಕಂಥದ್ದು ನಿರಂತರವಾಗಿ ನಮ್ಮ ಜೊತೆಗಿರುತ್ತೆ. ಹಾಗೆ ಜೊತೆಗಿರಬೇಕು ಅಂದರೆ ನಾವು ನಮ್ಮ ಜೀವನವನ್ನು ರೂಪಿಸ್ಕೋಬೇಕಾಗತ್ತೆ. ಆದಷ್ಟು ಬೇಗ ತಾವೆಲ್ಲರೂ ಕೂಡ ನೀವು ಯಾರು, ನಾನು ಯಾರು, ನಿಮ್ಮವರು ಯಾರು ಅನ್ನೋದನ್ನು ಕಂಡುಕೊಳ್ಳಿ. ನಂತರದಲ್ಲಿ ನಿಮ್ಮ ಜೀವನವನ್ನು ರೂಪಿಸ್ಕೊಳ್ಳಿ. ಹಾಗೆ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳೋವರೆಗೂ ಯಾವುದೇ ನಿರ್ಧಾರಗಳನ್ನು ತೆಗೆದುಕೋಬೇಡಿ. ಹಾಗೆ ನಿಮ್ಮನ್ನು ತಡೆಗಟ್ಟೋರು ಇರ್ತಾರೆ, ನಿಮ್ಮ ಕಾಲೆಳೆಯೋರು ಇರ್ತಾರೆ, ನಿಮ್ಮನ್ನು ಹಿಂದಕ್ಕೆ ಹೋಗು ಅಂತಕ್ಕಂಥವರು ಕೂಡ ಇರ್ತಾರೆ. ಹಾಗಾಗಿ ಇವೆರಡರ ಮಧ್ಯೆ ನಮ್ಮ ಸಮಾಜ ಅಂತಕ್ಕಂಥದ್ದೇನಿದೆ, ಈ ಸಮಾಜದಲ್ಲಿ ಸಾಕಷ್ಟು ಜನ ನಮ್ಮ ನಿಮ್ಮ ಮಧ್ಯೆ ಇದ್ದಾರೆ. ಅವರೆಲ್ಲರ ನಡುವೆ ನಾವೊಂದು ಸ್ನೇಹದ ಕೊಂಡಿಯಾಗಿ, ಜೊತೆಗಾರರಾಗಿ ಇರಬೇಕಾಗತ್ತೆ. ಈ ಎಲ್ಲ ಅಂಶಗಳನ್ನು ಆಧಾರವಾಗಿಟ್ಕೊಂಡು ನಾವೆಲ್ಲರೂ ಕೂಡ ಜೊತೆಯಾಗಿ ಬದುಕೋಣ. ಇರುವಷ್ಟು ದಿನ ನಾವು ನಿಮಗೆ ಮಾಹಿತಿಯನ್ನು ನೀಡ್ತಾ ನೀವು ನಮ್ಮೊಂದಿಗೆ ಸಹಕರಿಸ್ತಾ ಇದ್ದರೆ ನಿರಂತರವಾಗಿ ನಿಮ್ಮ ಮೆಚ್ಚಿನ ವಾಹಿನಿಯಿಂದ ಈ ರೀತಿಯ ಪ್ರಯತ್ನಗಳು ಬರ್ತಾನೆ ಇರುತ್ತೆ. ಸೊ ಇಷ್ಟುವರೆಗೂ ಕೂಡ ನೀವೆಲ್ಲರೂ ಕೂಡ ಕಾರ್ಯಕ್ರಮಗಳನ್ನ ಕೇಳ್ತಾ ಇದ್ರಿ, ಕೇಳ್ತಾನೂ ಇದ್ದೀರಿ. ಸೊ ಒಂದು ವಿಷಯ ನನಗೆ ತುಂಬ ಖುಷಿ ತರ್ತಕ್ಕಂಥದ್ದು ಅಂದರೆ, ನಿರಂತರವಾಗಿ ನಮ್ಮ ನಿಮ್ಮ ವಾಹಿನಿಯನ್ನು ಕೇಳ್ತಾ ನಮ್ಮನ್ನು ಬೆಂಬಲಿಸ್ತಾ ಇದ್ದೀರಿ. ಇದು ಬಹಳ ಮುಖ್ಯ ಆಗುತ್ತೆ. ಸಮಾಜದಲ್ಲಿ ಸಾಕಷ್ಟು ನೋವುಗಳು ಇದೆ, ನಲಿವು ಇದೆ. ಇವೆಲ್ಲದರ ಮಧ್ಯೆ ನಾವು ನಮ್ಮ ಜೀವನವನ್ನು ರೂಪಿಸ್ಕೊಂಡಾಗ ಮಾತ್ರ ನಮಗೊಂದು ಬೆಲೆ ಅನ್ನೋದಿರುತ್ತೆ. ಇಲ್ಲ ಅಂದರೆ ನೀ ಯಾರು, ನಾ ಅರಿಯೇನು ಅಂತಕ್ಕಂಥದ್ದೇ ನಮ್ಮ ಜೀವನಕ್ಕೂ ಕೂಡ ಅಪ್ಲೈ ಆಗುತ್ತೆ. ಅಂದರೆ ನೀವು ಯಾರು ಅಂತ ಯಾರಿಗೂ ಗೊತ್ತಾಗಲ್ಲ. ನೀವು ಸಮಾಜದ ಮುಖ್ಯವಾಹಿನಿಗೂ ಕೂಡ ಬರೋದಕ್ಕಾಗಲ್ಲ. ಯಾಕಂದರೆ ನೀವು ಯಾರು ಅಂತ ಗೊತ್ತೇ ಇಲ್ವಲ್ಲ. ಹಾಗಾಗಿ ಸೊ ನೀವು ಯಾರು ಅಂತ ಗೊತ್ತು ಮಾಡ್ಕೊಳ್ಳೋವರೆಗೂ ನಿಮ್ಮ ಛಲವನ್ನು ಬಿಡಬೇಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ? ಹೌದು, ಖಂಡಿತ ಎಷ್ಟೋ ಜನ ನೋಡ್ತಾ ಇರ್ತೀರಿ. ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಬ್ಸ್ಕ್ರೈಬ್ಗಳು ನಮಗೆ ಹೊಸ ಹೊಸ ಮಾಹಿತಿಯನ್ನು ನೀಡೋದಕ್ಕೆ ಪ್ರೋತ್ಸಾಹ ನೀಡುತ್ತೆ. ಹಾಗೆ ನಮಗೆ ಇನ್ನಷ್ಟು ಉಲ್ಲಾಸವನ್ನು ತರುತ್ತೆ. ಸೊ ಈ ಪ್ರಯತ್ನದಲ್ಲಿ ನಾವು ನಿಮ್ಮ ಜೊತೆ ಇರ್ತೀವಿ. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮ್ಮನ್ನು ಬೆಂಬಲಿಸ್ತೀರಾ ಅಂದ್ಕೊಳ್ತಾ ಇದ್ದೀವಿ. ಸೊ ಹಾಗಾದರೆ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ರಿಗೂ ಒಳ್ಳೆಯದಾಗಲಿ. Jai Hind.